ನಮಸ್ಕಾರ. ಅಕ್ಕನ ಮಗನಿಗೆ ಮದುವೆ ನಿಶ್ಚಯವಾಗಿದೆ ಎಂದು ಮೂರನೆಯವರಿಂದ ಸುದ್ದಿ ತಿಳಿಯಿತು. ಒಂದೇ ಊರಲ್ಲಿ ಇದ್ದುಕೊಂಡು ನಾನು ಅಪರಿಚಿತಳಾಗಿ ಬಿಟ್ಟೆನೆ. ಟೆಕ್ಕಿಯಾಗಿರುವ ಹುಡುಗಿಯ ತಂದೆ ನನ್ನ ಸಹೋದ್ಯೋಗಿ, ಆಪ್ತ ಗೆಳತಿ ಶಾಲಿನಿಯ ಸೋದರ ಸಂಬಂಧಿ. ಹೀಗಾಗಿ ಅವಳ ಮೂಲಕ ವಿಷಯ ತಿಳಿದದ್ದು. ಮನಸ್ಸು ಇನ್ನಷ್ಟು ಕುಗ್ಗಿ ಹೋಗಿತ್ತು. ಹೋಗ್ಲಿ ಬಿಡು, ಈ ನೆಪದಲ್ಲಾದರೂ ನೀವಿಬ್ಬರು ಸರಿ ಹೋಗ್ಬಹುದು. ಶಾಲಿನಿ ಸಂತೈಸಿದಾಗ ಏನ್ ಸರಿ ಹೋಗುವುದೋ ಏನೋ, ಎಲ್ಲ ಅವಳ ಮೂಗಿನ ನೇರಕ್ಕೆ ನಡಿಬೇಕು ಅನ್ನೋ ಹಠ. ಸಮಯ ಒಂದೇ ತರ ಇರುತ್ತಾ? ನಮಗೂ ಕಷ್ಟ ನಷ್ಟಗಳು ಇರೋಲ್ವಾ? ನಾನೇ ಅಡ್ಜಸ್ಟ್ ಮಾಡಬೇಕು ಯಾವಾಗ್ಲೂ ಗೊಣಗಿಕೊಂಡಿದ್ದೆ. ಎಂದಿನ ಹಾಗೆ ನಾನೇ ಸೋತಿದ್ರೆ ಈ ವೈಮನಸ್ಗೆ ಆಸ್ಪದವೇ ಇರುತ್ತಿರಲಿಲ್ಲವೇನೋ. ಅಮ್ಮನಿಗೆ ಫೋನ್ ಮಾಡಿದೆ ನನ್ನ ದುಃಖ ತೋಡಿಕೊಳ್ಳಲು. ಅಮೋಘನಿಗೆ ಮದುವೆ ಗೊತ್ತಾಗಿದೆಯಂತೆ. ಹ್ಮ್, ಇದುವರೆಗೂ ನಿನಗೆ ತಿಳಿಸ್ಲಿಲ್ವಾ? ಇಲ್ಲಮ್ಮ, ಶಶಿ ನನ್ನೊಂದಿಗೆ ಮಾತನಾಡಿ ಆರು ತಿಂಗಳುಗಳೇ ಕಳೆದಿವೆ. ಅವಳ ಮುನಿಸು ಇದ್ರೆ ಇರಲಿ, ಮುಂದಿನ ಭಾನುವಾರ ಲಗ್ನ ಪತ್ರಿಕೆ ಹುಡುಗಿ ಮನೆಯಲ್ಲಿ. ನನಗೆ ಶಶಿ ಫೋನ್ ಮಾಡಿ ಹೇಳಿದ್ದು. ನಾನು ಬುದ್ಧಿ ಹೇಳಿದ್ದೀನಿ, ಇರೋದು ಒಬ್ಬಳೆ ತಂಗಿ, ನಿನಗೆ ಅವಳು, ಅವಳಿಗೆ ನೀನು, ಹೀಗೆ ದೂರ ಮಾಡೋದು ಸರಿಯಲ್ಲ ಅಂತ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಿನ್ನ ತಂಗಿನ ಕರೆಯದಿದ್ರೆ ನಾನು ಬರೋಲ್ಲ ಅಂತ ಎಚ್ಚರಿಸಿದ್ದೇನೆ. ಶಶಿ ಏನು ಚಿಕ್ಕವಳಲ್ಲ, ನಿನಗೂ ಹೇಳ್ತಾಳೆ ಬಿಡು. ಅಮ್ಮ ಸಮಾಧಾನದ ಮಾತುಗಳನ್ನು ಹೇಳಿದರು. ಇದಕ್ಕೆಲ್ಲ ಕಾರಣ ಆ ಬಂಗಾರದ ಬಳೆಗಳಲ್ಲವೇ? ಅಮ್ಮ ಮಾಡಿದ್ದು ಸರಿಯೇ? ಅಮ್ಮ ಏನೇ ನಿರ್ಧಾರ ತೆಗೆದುಕೊಂಡರೂ ಒಂದಲ್ಲ ಹತ್ತು ಬಾರಿ ತುಲನೆ ಮಾಡ್ತಾರೆ, ಅದರಲ್ಲಿ ಸಂಶಯವೇ ಬೇಡ. ತಿಂಗಳ ಮೇಲಾಗಿತ್ತು ಅಮ್ಮನನ್ನು ನೋಡಿ. ಅದೇ ಬಡಾವಣೆಯಲ್ಲಿದ್ದ ಗೆಳತಿಯ ಮನೆ ಸಮಾರಂಭಕ್ಕೆ ಹಾಜರಾತಿ ಕೊಟ್ಟು ಅಮ್ಮನನ್ನು ನೋಡಲು ಹೋಗಿದ್ದೆ. ಬಾರೆ ಶಮಿ, ನಿನ್ನನ್ನೇ ನೆನೆಸ್ಕೊಳ್ತಿದ್ದೆ, ಊಟಕ್ಕೇಳು, ದೊಡ್ಡಮ್ಮ ಉಪಚರಿಸಿದರು. ಹೀಗಷ್ಟೇ ಆಯ್ತು ದೊಡ್ಡಮ್ಮ, ಗೆಳತಿಯ ಮನೆಯಲ್ಲಿ ಭಾರಿ ಭೋಜನ. ಅಮ್ಮ ಎಲ್ಲಿ ಎಂದೆ ಮನೆಯೆಲ್ಲ ಕಣ್ಣಾಡಿಸ್ತಾ. ಬರ್ತಾಳೆ ಇರು, ಟ್ಯಾರಿಸ್ಗೆ ಹೋಗಿದ್ದಾಳೆ ಬಟ್ಟೆ ಒಣಹಾಕೋಕೆ. ನಿಮ್ಮ ಅತ್ತೆ ಮಾವ ಚೆನ್ನಾಗಿದ್ದಾರಾ? ಹೂ ದೊಡ್ಡಮ್ಮ, ಚೆನ್ನಾಗಿದ್ದಾರೆ, ಔಷಧಿ ಮಾತ್ರೆಗಳ ದೆಸೆಯಿಂದ. ಏನ್ ಮಾಡೋಕ್ಕಾಗುತ್ತೆ, ಎಲ್ಲರ ಕಥೆಯೂ ಹಾಗೆ ಆಗಿ ಹೋಗಿದೆ. ಊಟ ಬಿಡ್ಬೋದು, ಮಾತ್ರೆ ಬಿಡಲಾಗದು ಎಂದರು ವಯೋಸಹಜ ಕಾಯಿಲೆಯಿಂದ ನರಳುತ್ತಿದ್ದ ದೊಡ್ಡಮ್ಮ. ನಿಮ್ಮ ವಯಸ್ಸಿಗೆ ನಮ್ಮ ಕತೆ ಏನೋ, ನಮಗೆ ಈಗ್ಲೇ ಬಿ ಪಿ, ಶುಗರ್, ಸ್ಟ್ರೆಸ್ ಅಂತ ನೂರೆಂಟು ಕಾಯಿಲೆ ದಾಳಿ ಮಾಡ್ತಿವೆ ಎಂದು ಮಾತು ಪೂರ್ತಿ ಮುಗಿಸುವ ಮೊದಲೇ ಅಮ್ಮ ಬಂದಿದ್ದರು. ಅದೇನು ಮಾತು ಅಂತ ಆಡ್ತಿ ಶಮಿ, ಸದ್ಯ ನೀವುಗಳು ಆರೋಗ್ಯವಾಗಿದ್ದರೆ ಅದೇ ನಮಗೆ ನೆಮ್ಮದಿ. ಸರಿ, ಊಟ ಕೇಳು ಎಂದರು. ಇಲ್ಲಮ್ಮ, ಆಯ್ತು, ನೀಲಾಳ ಮನೆಯಲ್ಲಿ ನಾಮಕರಣಕ್ಕೆ ಹೋಗಿ ಬರ್ತಿರೋದು, ನೀವು ಊಟ ಮಾಡಿ ಎಂದು ಹುಡುಗರೆಯನ್ನು ಜೊತೆಗೆ ಕೊಟ್ಟಿದ್ದ ಲಾಡು ಪ್ಯಾಕೆಟನ್ನು ಕೊಟ್ಟೆ. ಅಮ್ಮ ಖುಷಿಯಿಂದಲೇ ತೆಗೆದುಕೊಂಡರು. ಒಂದು ಐದು ನಿಮಿಷ ಊಟದ ಶಾಸ್ತ್ರ ಮಾಡಿ ಬಂದೆ ಎಂದು ಅವಸರಿಸಿದರು ಅಮ್ಮ. ನಿಧಾನವಾಗಿ ಬನ್ನಿ, ನಾನು ಸಂಜೆ ತನಕ ಇರ್ತೀನಿ ಎಂದಾಗ ಅಮ್ಮನ ಮುಖ ಅರಳಿತು.
ನಾನು ಅಮ್ಮನ ರೂಮಿಗೆ ಬಂದು ಅವಳ ಮಂಚದ ಮೇಲೆ ಮಲಗಿದೆ. ಏನೋ ಹಿತ, ಅಮ್ಮನ ಮಡಿಲಲ್ಲಿ ಮಲಗಿದ ಸುರಕ್ಷಿತ ಭಾವ. ಅಮ್ಮ ನನಗೊಂದು ದಡಕ ಅನಿಸಲು ಎಷ್ಟು ಕಷ್ಟಪಟ್ಟಿದ್ದಳು. ಅಕ್ಕನ ಮದುವೆಯ ಸಾಲ ತೀರುವ ಮೊದಲೇ ಅಪ್ಪ ತೀರಿಕೊಂಡಿದ್ದರು. ನನ್ನ ದುಡಿಮೆಯಲ್ಲಿ ಉಳಿದ ಸಾಲ, ಮನೆಯ ನಿರ್ವಹಣೆ ಎರಡೂ ಸಾಗಿತ್ತು. ಇದರ ಮಧ್ಯೆ ಅಕ್ಕನ ಬಾಣಂತನ, ಅಮ್ಮ ಹೈರಾಣಾಗಿದ್ದಳು. ತನಗೆ ಬೇಕೆಂಬುದನ್ನು ಪಡೆದೇ ತೀರುವ ಅಕ್ಕನ ಹಠಮಾರಿತನ ಸಾಕು ಸಾಕಾಗಿಸಿತ್ತು. ಸರಳವಾಗಿ ಮದುವೆ ಮಾಡಿಕೊಟ್ಟರು ಸಾಕು ಎಂದಿದ್ದರು ಭಾವನ ಮನೆಯವರು. ಆದರೆ ತನ್ನ ಮದುವೆ ತಾನೆನಿಸಿದಂತೆಯೇ ನಡೆಯಬೇಕೆಂದು ಹಠ ಹಿಡಿದು ನಡೆಸಿಕೊಂಡಳು. ಒಂದಷ್ಟು ಸಾಲದ ಹೊರೆ ತವರಿಗೆ ಬಿಟ್ಟು ಹೋಗಿದ್ದಳು. ಅಪ್ಪ ಹೋದ ಮೇಲೆ ನಾವಿಬ್ಬರೇ ದುಡಿಮೆ ಪೋಲ್ ಮಾಡದೆ ಸಾಲ ತೀರಿಸಿದ ನಂತರವೇ ನನ್ನ ಮದುವೆ ಎಂದಿದ್ದೆ. ಶಮಿ, ಜೋಯಿಸರು ಒಂದು ಸಂಬಂಧ ತಂದಿದ್ದಾರೆ. ಸ್ಥಿತಿವಂತರು, ಆದರೆ ಹುಡುಗನಿಗೆ ಸ್ವಲ್ಪ ವಯಸ್ಸಾಗಿದೆ. ಹೆಚ್ಚೆಂದರೆ ಹತ್ತು ವರ್ಷ ವ್ಯತ್ಯಾಸ. ನೌಕರಿ, ಸಂಪಾದನೆ ಯಾವುದಕ್ಕೂ ಕಡಿಮೆ ಇಲ್ಲ. ಹುಡುಗನ ಒಬ್ಬಳೆ ಅಕ್ಕ ಅಮೆರಿಕದಲ್ಲಿರುವುದಂತೆ. ಮದುವೆಯಾದ ಮೇಲೆ ಕೆಲಸಕ್ಕೆ ಹೋಗ್ಲೇಬೇಕು ಅನ್ನೋ ನಿರ್ಬಂಧ ಇಲ್ಲವಂತೆ. ಅಮ್ಮನಿಗೆ ನನ್ನ ಮದುವೆಯಾದರೆ ಸಾಕೆನಿಸಿತ್ತೇನೋ. ಹೆತ್ತ ತಾಯಿ ಅಲ್ವೇ, ನಮ್ಮ ಸ್ಥಿತಿಗೆ ಸರಿ ಅನಿಸಿ ಜೋಯಿಸರು ಹೇಳಿದ್ದಿರ್ಬೇಕು. ಆಯ್ತಮ್ಮ, ಅವರಿಗೆ ಬರಹೇಳು ಎಂದೆ. ಮುಂದಿನ ಭಾನುವಾರ ಗಂಡಿನ ಮನೆಯವರು ಬಂದದ್ದು, ನನ್ನನ್ನು ಒಪ್ಪಿದ್ದು ಕನ್ನೆವೆ ಮುಚ್ಚುವಷ್ಟರಲ್ಲಿ ನಡೆದಿತ್ತು. ದೇವರು ನಮಗೆ ಸಾಕಷ್ಟು ಕೊಟ್ಟಿದ್ದಾನೆ. ಎರಡು ಖರ್ಚು ನಾವೇ ಹಾಕಿಕೊಂಡು ಮನೆ ತುಂಬಿಸಿಕೊಳ್ತೇವೆ. ನೀವು ನಿಶ್ಚಿಂತರಾಗಿರಿ. ಸ್ವಂತ ಅತ್ತೆಯವರ ಈ ಮಾತುಗಳನ್ನಾಡಿದಾಗ ಹೃದಯ ತುಂಬಿತ್ತು. ಅಮೆರಿಕದಿಂದ ಮಗಳು ಬರುವ ಸಮಯಕ್ಕೆ ಲಗ್ನ ನಿಗದಿಯಾಗಿತ್ತು. ಕಿವಿಯೋಳಿ ಹೊರತು ಬೇರೆ ಯಾವ ಆಭರಣಗಳು ಅಮ್ಮನದಲ್ಲ. ಆ ಕೊರಗು ಅಮ್ಮನನ್ನು ಕಾಡಿದರೂ ಹೇಗೋ ದಡ ಸೇರಿಸಿದೆ ಎಂಬ ಧನ್ಯತ ಭಾವ. ನಾಲ್ಕೈದು ತಿಂಗಳು ಒಬ್ಬಳೇ ನಾವಿದ್ದ ಮನೆಯಲ್ಲಿ ಇದ್ದ ಅಮ್ಮನನ್ನು ದೊಡ್ಡಮ್ಮನ ಮಕ್ಕಳ ಜೊತೆ ನಾನು ಶಶಿ ಸೇರಿಸಿ ಒಪ್ಪಿಸಿ ದೊಡ್ಡಮ್ಮನ ಮನೆಗೆ ಸ್ಥಳಾಂತರಿಸಿದೆವು. ಇದು ಎಲ್ಲರಿಗೂ ನೆಮ್ಮದಿ ತರಿಸಿತು. ದೊಡ್ಡಮ್ಮನ ಇಬ್ಬರು ಮಕ್ಕಳು ವಿದೇಶದಲ್ಲಿ ನೆಲೆಸಿದ್ದರಿಂದ ಚಿಕ್ಕಮ್ಮನ ಆಗಮನ ಅವರಿಗೂ ಸಹ್ಯವೇ ಆಗಿತ್ತು. ಹೆಣ್ಣು ಮಕ್ಕಳ ಮನೆಗೆ ಬರಲೊಪ್ಪದ ಅಮ್ಮನಿಗೂ ಅಕ್ಕನೊಂದಿಗೆ ಇರುವುದು ಲೇಸೆನಿಸಿತು. ಅಕ್ಕನೂ ಒಂಟಿಯಾಗಿದ್ದರಿಂದ ಸಂಕೋಚವೂ ಇರಲಿಲ್ಲ. ಯಾವುದೇ ವರಮಾನ ಇಲ್ಲದೆ ಅಮ್ಮ ದೊಡ್ಡಮ್ಮನ ಯೋಗಕ್ಷೇಮ ನೋಡಿಕೊಂಡು ಋಣ ತೀರಿಸಿಕೊಳ್ಳುತ್ತಿದ್ದರು. ತಿಂಗಳಿಗೊಮ್ಮೆ ನಾನು ಹೋಗಿ ಬರುತ್ತಿದ್ದೆ. ಅಕ್ಕ ಶಶಿಯು ವಿಚಾರಿಸಿಕೊಳ್ಳುತ್ತಿದ್ದಳು. ನನ್ನ ಹೊಂದಾಣಿಕೆ ಸ್ವಭಾವ ಅತ್ತೆ ಮನೆಯಲ್ಲಿ ಎಲ್ಲರ ಪ್ರೀತಿ ಗೆದ್ದಿತ್ತು. ಅಮೆರಿಕದಿಂದ ಹನುಹತ್ತಿಗೆ ಮಾತನಾಡುವಾಗಲೆಲ್ಲ ನಾವೆಷ್ಟು ಪುಣ್ಯ ಮಾಡಿದ್ವಿ ನಿಮ್ಮನ್ನು ಪಡೆಯಲು ಎಂದು ಹೇಳದೇ ಇರುತ್ತಿರಲಿಲ್ಲ.
ಮಲಗಿಬಿಟ್ಟಿಯ ಶಮಿ? ಅಮ್ಮನ ಧ್ವನಿ ಕೇಳುತ್ತಲೇ ಇಲ್ಲಮ್ಮ ಎಂದು ಎದ್ದು ಕುಳಿತೆ. ಹಳಿಯ ಮೊಮ್ಮಕ್ಕಳ ಬಗೆಗೆ ಎಲ್ಲಾ ವಿಚಾರಿಸಿಕೊಂಡು ನಿರಳವಾದಳು. ನಾಳೆ ಶುಕ್ರವಾರ, ನಿನ್ನ ಹುಟ್ಟಿದ ಹಬ್ಬ ಅಲ್ವೇನೆ? ಹೌದಮ್ಮ, ನಲವತ್ತೈದು ಆಗುತ್ತೆ ನಕ್ಕೆ. ಒಂದು ನಿಮಿಷ ತಡಿ ಬಂದೆ ಎಂದವರೇ ಕಪಾಟಿನಿಂದ ಒಂದು ಪುಟ್ಟ ಡಬ್ಬ ತೆಗೆದು ನನ್ನ ಕೈಗಿತ್ತರು. ಏನಮ್ಮ ಇದು ಎನ್ನುತ್ತಲೇ ತೆಗೆದು ನೋಡಿದರೆ ಬಂಗಾರದ ಜೋಡಿ ಬಳೆ. ಕೈಗೇರಿಸಿ ನನ್ನ ಸೈಜ್ಗೆ ಚೆನ್ನಾಗಿದೆಯಲ್ಲಮ್ಮ ಎಂದೆ ಸಹಜವಾಗಿ. ನಿನಗೆ ಕಣಮ್ಮ ತಾಯಿ, ಬೇಡ ಅಂದೆ ತಗೋ. ನನಗೆ ಆನಂದ ಐಶ್ವರ್ಯಗಳು ಒಮ್ಮೆಲೆ ಆಗಿದ್ದವು. ಅಮ್ಮ, ಶಶಿಗೆ ಗೊತ್ತಾದ್ರೆ ಕೋಪಿಸಿಕೊಂಡು ನಿನ್ನ ಹತ್ತಿರ ಜಗಳಕ್ಕೆ ಬರ್ತಾಳೆ ಅಂದೆ. ಇದು ನನ್ನ ಸಂಪಾದನೆ, ನೀನು ಕೊಡ್ತಿರುವ ದುಡ್ಡು, ಊರಿನಿಂದ ಬಂದಾಗ ನನ್ನ ಅಕ್ಕನ ಮಕ್ಕಳು ಕೊಟ್ಟ ದುಡ್ಡು ಎಲ್ಲ ಸೇರಿಸಿ ಕಷ್ಟಪಟ್ಟು ಮಾಡಿಸಿರುವ ಬಳೆಗಳು. ಯಾರೂ ಕೇಳೋ ಹಾಗಿಲ್ಲ. ನಿನ್ನ ಮದುವೆಯಲ್ಲಿ ಓಲೆ ಬಿಟ್ಟರೆ ಏನು ಹಾಕಿಲ್ಲ. ಅವಳಿಗೆ ಸರ ಬಳೆ ಅಂತ ಎಲ್ಲ ಕೊಟ್ಟು ಮಾಡಿದೇವಲ್ಲ. ನಿನ್ನ ಮದುವೆಗೆ ಹೇಳಿಕೊಳ್ಳುವಂತ ಯಾವ ಹುಡುಗರನ್ನು ಕಾಣೆ. ನಿನ್ನ ಸಮಕ್ಕೆ ಅವಳು ಸೀರೆ ತಕೊಂಡ್ಲು. ನಮ್ಮ ಕಷ್ಟವನ್ನು ಅವಳು ಗ್ರಹಿಸುವುದೇ ಇಲ್ಲ. ನೀನು ಅವಳಿಗಿಂತ ಒಳ್ಳೆಯ ಸ್ಥಿತಿಯಲ್ಲಿದ್ಯಾ ಅಂತ ಅವಳಿಗೆ ಅಸೂಯೆ. ನೀನು ಹೇಳದಿದ್ದರೆ ನನಗೆ ತಿಳಿಯದು ಅಂದ್ಕೊಳ್ಬೇಡ. ಅಮ್ಮ ಕಣ್ಣೊರೆಸಿಕೊಂಡಾಗ ಆಯ್ತು ಬಿಡಮ್ಮ, ನಾನು ಬೇಡ ಅನ್ನಲ್ಲ ಎಂದು ಸಮಾಧಾನಿಸಿದೆ. ಉಡುಗೊರೆಯಾಗಿ ಪಡೆದಿದ್ದ ಆ ಬಳೆಗಳ ವಿಷಯ ಅಕ್ಕನಿಗೆ ತಿಳಿದು ಮುನಿಸು ತೋರಿ ಮಾತು ನಿಲ್ಲಿಸಿದ್ದಳು. ಕರೆಗಂಟೆ ಬಾರಿಸಿದಾಗ ನಾನೇ ಬಾಗಿಲು ತೆಗೆದೆ. ಶಶಿ ಹೆಚ್ಚು ಕಡಿಮೆ ಚೀರಿದ್ದೆ ಸಂತಸದಿಂದ. ಅಮೋಘನ ಲಗ್ನ ಪತ್ರಿಕೆ ಭಾನುವಾರ, ಖಂಡಿತ ಎಲ್ಲರೂ ಬರಬೇಕು. ಹತ್ತು ಗಂಟೆಗೆ ನಮ್ಮ ಮನೆಗೆ ಬಂದು ಬಿಡಿ, ಅಲ್ಲಿಂದ ಎಲ್ಲರೂ ಒಟ್ಟಿಗೆ ಹೋಗೋಣ. ನಮ್ಮ ಮನೆಯವರನ್ನು ಉದ್ದೇಶಿಸಿ ಹೇಳಿದಾಗ ತಲೆಯಾಡಿಸಿದೆ. ಶಮಿ, ಅವತ್ತು ಯಾವ ಸೀರೆ ಉಡ್ಲಿ ಅಂತ ಗೊಂದಲ. ಹೊರಡುವ ಮುನ್ನ ಪುಸಿಗಟ್ಟಿದಳು. ಅದಕ್ಕೇನಂತೆ ಬಾ ಎಂದು ನನ್ನ ಬೀರುವಿನಿಂದ ಹೊಸದಾಗಿ ಖರೀದಿಸಿ ಅಣಿ ಮಾಡಿದ್ದ ಹಸಿರು ಒಡಲಿಗೆ ಕೆಂಪು ಅಂಚಿನ ಮೈಸೂರು ಸಿಲ್ಕ್ ಸೀರೆ ತೋರಿಸಿ, ಇದನ್ನು ಉಡು, ನಿಂಗೆ ಒಪ್ಪುತ್ತೆ ಎಂದೆ. ತುಂಬ ಚೆನ್ನಾಗಿದೆ ಕಣೆ, ನಾನೇ ಇಟ್ಕೊಳ್ಳಾ ಎಂದು ಆಸೆಯಿಂದ ಕಣ್ಣರಳಿಸಿದಾಗ, ಅದಕ್ಕೇನಂತೆ, ಧಾರಾಳವಾಗಿ ಇಟ್ಕೋ ಎಂದೆ. ಮರುಕ್ಷಣ, ಸಾರಿ ಶಮಿ, ನಾನು ಸಣ್ಣತನ ತೋರಿಸಿಬಿಟ್ಟೆ, ನಿನ್ನನ್ನು ಅಮ್ಮನನ್ನು ನೋಯಿಸಿಬಿಟ್ಟೆ ತಲೆ ತಗ್ಗಿಸಿದಳು. ಹೋಗ್ಲಿ ಬಿಡೆ ಶಶಿ, ಭಾನುವಾರ ಎಲ್ಲ ಸಿಗೋಣ, ಸೇರೋಣ ಎನ್ನುತ್ತಾ ಸೀರೆಯನ್ನು ಕವರ್ನಲ್ಲಿಟ್ಟು ಅಂದಿಸಿದೆ. ಕೂಡು ಕಳಿಗಳ ಲೆಕ್ಕಾಚಾರ ತನ್ನ ಕೆಲಸವನ್ನು ನಿಭಾಯಿಸಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.